Chikkaballapur ಹೊರವಲಯದ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ನಲ್ಲಿ ಇಂದು ಜಿಸಿಎಟಿ ಸಮ್ಮೇಳನ ಹಮ್ಮಿಕೊಳ್ಳಲಾಗಿತ್ತು. ಈ ಸಮ್ಮೇಳನಕ್ಕಾಗಿ ದೇಶ ವಿದೇಶಗಳಿಂದ ಎರಡು ಸಾವಿರಕ್ಕೂ ಹೆಚ್ಚು ಪ್ರಬಂಧಗಳು ಬಂದಿದ್ದು, ಅವುಗಳಲ್ಲಿ ಗುಣಾತ್ಮಕವಾದ ಇನ್ನೂರ ಐವತ್ತು ಪ್ರಬಂಧಗಳನ್ನು ಆಯ್ಕೆ ಮಾಡಿ ಕಾರ್ಯಕ್ರಮದಲ್ಲಿ ಮಂಡಿಸಲಾಗುವುದು ಎಂದು ಕಾಲೇಜಿನ ಪ್ರಾಂಶುಪಾಲ ರವಿಶಂಕರ್ ತಿಳಿಸಿದರು. ಕಾರ್ಯಕ್ರಮವನ್ನು I I T Chennai Research Park senior director doctor A Pavemthan ಉದ್ಘಾಟಿಸಿದರು. Pune Siddhanta Group of Institution planning director Chanakya Kumar, N E S Bengaluru ನಿರ್ದೇಶಕ ಡಾಕ್ಟರ್ ಎಸ್ ಜಿ ಗೋಪಾಲಕೃಷ್ಣ ಸಮ್ಮುಖದಲ್ಲಿ ನಡೆದ ಈ ಸಮ್ಮೇಳನದಲ್ಲಿ ಈ ಬಾರಿ ಭಾವನಾತ್ಮಕ ಸಂಬಂಧಗಳ ಬೆಳೆಸುವ ತಾಂತ್ರಿಕತೆ, ಆಧುನಿಕತೆ ಹೊರತರುವ ಸಮ್ಮೇಳನ ಇದಾಗಿತ್ತು. ಸಮ್ಮೇಳನ ಕುರಿತು ಮಾತನಾಡಿದ ಪ್ರಾಂಶುಪಾಲ ರವಿಶಂಕರ್ ಅವರು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾಗಾರ್ಜುನ ಕಾಲೇಜಿನಲ್ಲಿ ಪ್ರಾರಂಭವಾದ ಸಮ್ಮೇಳನ ಐದು ವರ್ಷಗಳಿಂದ ನಿರಂತರವಾಗಿ ನಡೆಸಿಕೊಂಡು ಬರಲಾಗುತ್ತಿದೆ. ಇಂದು ನಡೆಯುತ್ತಿರುವ ಐದನೇ ಸಮ್ಮೇಳನಕ್ಕೆ ದೇಶದಾದ್ಯಂತ ಎರಡು ಸಾವಿರಕ್ಕೂ ಹೆಚ್ಚು ಪ್ರಬಂಧಗಳು ಬಂದಿದ್ದು, ಅವುಗಳಲ್ಲಿ ಗುಣಾತ್ಮಕ ಇನ್ನೂರ ಐವತ್ತು ಪ್ರಬಂಧಗಳನ್ನು ಮಾತ್ರ ಆಯ್ಕೆ ಮಾಡಿ ಸಮ್ಮೇಳನದಲ್ಲಿ ಪ್ರಕಟ ಮಾಡಲಾಗಿದೆ ಎಂದರು.
ಗ್ಲೋಬಲ್ ಅಂತಂದರೆ ಪ್ರಪಂಚದ ಮೂಲೆ ಮೂಲೆಗಳಿಂದನೂ ನಮಗೆ ಪ್ರಬಂಧಗಳನ್ನು ಕಳಿಸಿದ್ದಾರೆ. ಆ ಪ್ರಬಂಧಗಳ ಬಗ್ಗೆ ಚರ್ಚೆ ಆಗತ್ತೆ, ಮತ್ತು ಆ ಚರ್ಚೆ ಆಗುವಂಥ ಪ್ರಬಂಧಗಳನ್ನು ಮತ್ತೆ ನಮ್ಮ ಸಾಮಾಜಿಕಕ್ಕೆ ಏನು ಸಹಕಾರ ಆಗಬಹುದು ಅನ್ನೋ ಬಗ್ಗೆನೂ ಚರ್ಚೆ ಆಗತ್ತೆ. ಆ ರೀತಿಯಲ್ಲಿ ಆಗುವಂಥ ಪ್ರಬಂಧಗಳನ್ನು ಬೇರೆ ಪಡಿಸಿ ಅದರಿಂದ ಏನು ಮಾಡಬಹುದು ಅನ್ನೋ ಬಗ್ಗೆ ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಸಮಾಜಕ್ಕೆ ಮಾಡಲಿಕ್ಕೆ ಪ್ರಯತ್ನ ಪಡುವಂಥದ್ದು ಒಂದು ರೀತಿ. ಎರಡು ಸಾವಿರದ ಮೇಲ್ಪಟ್ಟು ಪ್ರಬಂಧಗಳು ಬಂದಿದ್ದರೂ ಸಹ ಅದರಲ್ಲಿ ಬರೀ ಇನ್ನೂರು ಪ್ರಬಂಧಗಳ ಮಾತ್ರ ಅಂತಂದರೆ ಅದು ಎಲ್ಲೋ ಒಂದು ಕ ರೀತಿಯಲ್ಲಿ ಬೇರೆ ಬೇರೆ ಪ್ರಬಂಧಗಳು ನಂಬರ್ಸ್ ಅಲ್ಲ, ಸಂಖ್ಯೆಯನ್ನು ಇಟ್ಕೊಂಡು ಮಾಡೋವಂಥದ್ದಲ್ಲ, ಆದರೆ ಕ್ವಾಲಿಟಿನ ಇಟ್ಕೊಂಡು ಮಾಡೋವಂಥದ್ದು ಕಾನ್ಫರೆನ್ಸ್ ಇದು. ಸೊ ಆ ಒಂದು ರೀತಿಯಲ್ಲಿ ಈ ಕಾನ್ಫರೆನ್ಸನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಆದಂಥ ಒಂದು ಒಂದು ವಿಶೇಷತೆ ಇದೆ. ಸೊ ಈ ಒಂದು ವಿಶೇಷತೆ ಯಾಕೆಂದರೆ ಇದು ಆಲ್ಮೋಸ್ಟ್ ನೀವು ಹೇಳ್ದಂಗೆ ಈಗ ಎಷ್ಟು ಎಷ್ಟೇ ಅಂದರೆ ಐದನೇದಾಗಿದೆ. ಅಂತಂದರೆ ಯಾವ ರೀತಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ಅಂತಂದ್ಬಿಟ್ಟು ಯಾವುದೇ ರೀತಿಯ ಒಂದು ನಾವು ಅಭ್ಯಾಸ ಮಾಡಬೇಕು, ಅದನ್ನು ಪಾಲನೆ ಮಾಡಬೇಕು ಅಂದರೆ ಬರೀ ಇಂಟೆಲಿಜೆಂಟ್ ಇಲ್ಲ, ಎಮೋಷ್ನಲ್ ಕೋಶಂಟು ಮುಖ್ಯ. ಆ ಎಮೋಷ್ನಲ್ ಕೋಶಂಟ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಅಳವಡಿಸ್ಕೊತಾರೆ, ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದ್ರ ಬಗ್ಗೆನೂ ಮಾಡಿರ್ತಕ್ಕಂಥ ಪ್ರಬಂಧಗಳು. ಅಂತಂದರೆ ಬರೀ ತಾಂತ್ರಿಕತೆ, ಬರೀ ಏನಪ್ಪ ಇಂಜಿನಿಯರಿಂಗ್ ಲೆವೆಲ್ ಅಲ್ಲ, ಇದು ಎಲ್ಲ ರೀತಿಯಲ್ಲೂ ಆಗಿರ್ತಕ್ಕಂಥ ಒಂದು ಕಾನ್ಫರೆನ್ಸ್, ಎಲ್ಲ ರೀತಿಯ ಚರ್ಚೆನೂ ಆಗುವಂಥ ಒಂದು ಕಾನ್ಫರೆನ್ಸ್.
ಇನ್ನು ಸಮ್ಮೇಳನದಲ್ಲಿ ಎನ್ಇಎಸ್ ಬೆಂಗಳೂರು ಕಾರ್ಯದರ್ಶಿ ಚೈತನ್ಯ ವರ್ಮಾ, ಭಾನು ಚೈತನ್ಯ ವರ್ಮಾ, ಸಂಚಾಲಕ ಡಾಕ್ಟರ್ ನಾಗೇಶ್ ಮತ್ತಿತರರು ಹಾಜರಿದ್ದರು. Nandakumar, C T V news, Chikkaballapur.